ರಾಮ ಮಂದಿರದ ಅಂಚೆ ಚೀಟಿಯನ್ನ ಬಿಡುಗಡೆ ಮಾಡಿದ ಪ್ರಧಾನಿ ಮೋದಿ. ನಲವತ್ತೆಂಟು ಪುಟಗಳ ಪುಸ್ತಕದಲ್ಲಿ ಇಪ್ಪತ್ತು ದೇಶಗಳ ಸ್ಟ್ಯಾಂಪ್. ಅಯೋಧ್ಯೆಯಲ್ಲಿ ಸಿದ್ಧಗೊಂಡಿರುವ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಇಡೀ ದೇಶದಲ್ಲಿ ಸಂತಸದ ವಾತಾವರಣ ಇದೆ. ಈ ಕಾರ್ಯಕ್ರಮವನ್ನ ವಿಶೇಷವಾಗಿಸಲು ಸಿದ್ಧತೆಗಳು ಕೂಡ ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಶ್ರೀರಾಮ ಜನ್ಮಭೂಮಿ ದೇವಾಲಯದ ಸ್ಮರಣಾರ್ಥ ಅಂಚೆ ಚೀಟಿಗಳನ್ನ ಮತ್ತು ವಿಶ್ವದಾದ್ಯಂತ ಭಗವಾನ್ ರಾಮನ ಕುರಿತು ಬಿಡುಗಡೆ ಮಾಡಲಾಗಿದೆ. ಹಾಗೆ ಅಂಚೆ ಚೀಟಿಗಳ ಪುಸ್ತಕ ಕೂಡ ಬಿಡುಗಡೆ ಮಾಡಿದ್ರು. ರಾಮ ಮಂದಿರ, ಗಣೇಶ, ಹನುಮಾನ್, ಜಟಾಯು, ಕೇತತ್ರಾವ ಮತ್ತು ಶಬರಿಯ ಚೀಟಿ ಸೇರಿದಂತೆ ಒಟ್ಟು ಆರು ಚೀಟಿಗಳನ್ನ ಪ್ರಧಾನಿ ಮೋದಿ ಬಿಡುಗಡೆ ಮಾಡಿದ್ರು. ಅಂಚೆ ಚೀಟಿಗಳು ರಾಮ ಮಂದಿರ, ಚೌಪೈ, ಮಂಗಲ್ ಭವನ್, ಅಮಂಗಲ್ ಹರಿ, ಸೂರ್ಯ, ಸರಯೂ ನದಿ ಮತ್ತು ದೇವಾಲಯದ ಸುತ್ತಮುತ್ತಲಿನ ಪ್ರತಿಮೆಗಳನ್ನ ಚಿತ್ರಿಸುತ್ತೆ. ಸ್ಟ್ಯಾಂಪ್ ಪುಸ್ತಕವು ಶ್ರೀರಾಮನ ಅಂತಾರಾಷ್ಟ್ರೀಯ ಮನವಿಯನ್ನ ವಿವಿಧ ಸಮಾಜಗಳಲ್ಲಿ ಪ್ರದರ್ಶಿಸುವಂತಹ ಪ್ರಯತ್ನವಾಗಿದೆ. ನಲವತ್ತೆಂಟು ಪುಟಗಳ ಪುಸ್ತಕವು ಯುಎಸ್, ನ್ಯೂಜಿಲೆಂಡ್ ಹಾಗೆ ಸಿಂಗಾಪುರ್, ಕೆನಡಾ, ಕಾಂಬೋಡಿಯಾ ಮತ್ತು ವಿಶ್ವಸಂಸ್ಥೆಯಂತಹ ಸಂಸ್ಥೆಗಳು ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ದೇಶಗಳು ಹೊರಡಿಸಿದ ಅಂಚೆ ಚೀಟಿಗಳನ್ನು ಇದು ಒಳಗೊಂಡಿದೆ. ಈ ಅಂಚೆ ಚೀಟಿಗಳು ಮುಂದಿನ ಪೀಳಿಗೆಯ ವಿಚಾರಗಳು, ಇತಿಹಾಸ ಮತ್ತು ಐತಿಹಾಸಿಕ ಸಂದರ್ಭಗಳನ್ನು ರವಾನಿಸುವ ಮಾಧ್ಯಮವಾಗಿದೆ ಅಂತ ಮೋದಿ ಹೇಳಿದ್ದಾರೆ. ಇದು ಕೇವಲ ಕಾಗದದ ತುಂಡು ಅಲ್ಲ, ಇದು ಇತಿಹಾಸ ಪುಸ್ತಕಗಳಿಂದ ರೂಪಗಳು ಹಾಗೆ ಐತಿಹಾಸಿಕ ಕ್ಷಣಗಳ ಒಂದು ಸಣ್ಣ ರೂಪವಾಗಿದೆ. ಯುವ ಪೀಳಿಗೆ ಕೂಡ ಅವರಿಂದ ಸಾಕಷ್ಟು ತಿಳಿದುಕೊಳ್ಳುತ್ತೆ ಮತ್ತು ಕಲಿಯುತ್ತೆ. ಈ ಚೀಟಿಗಳಲ್ಲಿ ರಾಮ ಮಂದಿರದ ಭವ್ಯ ಚಿತ್ರ ಇದೆ ಅಂತ ಹೇಳಿದ್ರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.